ಚಿನ್ನ ಖರೀದಿಸಿ ವಂಚನೆ ಮಾಡಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಮಾಜಿ ಸಚಿವನ ಆಪ್ತಿಯನ್ನು ಅರೆಸ್ಟ್ ಮಾಡಲಾಗಿದೆ ಮಾಜಿ ಸಚಿವ ಬರ್ತೂರ್ ಪ್ರಕಾಶ್ ಆಪ್ತಿಯನ್ನು ಬಂಧಿಸಲಾಗಿದೆ ಬರ್ತೂರ್ ಪ್ರಕಾಶ್ಗೂ ಇದೀಗ ಪೊಲೀಸರು ನೋಟಿಸ್ ಅನ್ನು ನೀಡಿದ್ದಾರೆ ಬೆಂಗಳೂರು ಕಮರ್ಷಿಯಲ್ ಸ್ಟ್ರೀಟ್ ಠಾಣೆ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ ಒಟ್ಟು ಎರಡು ಕೆಜಿ ಒಂಬೈನೂರ ನಲವತ್ತೈದು ಗ್ರಾಮ್ ಚಿನ್ನವನ್ನು ಖರೀದಿ ಮಾಡಿದ್ಲು ಈಕೆ ಎರಡು ಪಾಯಿಂಟ್ ನಾಲ್ಕು ಎರಡು ಕೋಟಿ ವಂಚನೆ ಮಾಡಿರುವಂತಹ ಆರೋಪ ಇದೆ ಉಪ ಉಪವಿಭಾಗದ ಪೊಲೀಸರಿಂದ ಇದೀಗ ಶ್ವೇತಾಳನ್ನ ಬಂಧಿಸಲಾಗಿದೆ ಗಣ್ಯರ ಹೆಸರನ್ನ ಹೇಳಿ ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣವನ್ನು ಈಕೆ ಖರೀದಿ ಮಾಡಿದ್ದಾಳೆ ಇನ್ನು ಈ ಬಗ್ಗೆ ಸೋಮವಾರ ಪೊಲೀಸರಿಗೆ ವಿವರಣೆಯನ್ನ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ನನಗೆ ಹೇಳಿ ಆಕೆ ಆಭರಣವನ್ನ ಖರೀದಿ ಮಾಡಿದ್ದಲ್ಲ ಟಿವಿ ನೈನ್ಗೆ ಮಾಜಿ ಸಚಿವ ಬರ್ತೂರ್ ಪ್ರಕಾಶ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಾಗಿ ನಾನು ಸೋಮವಾರ ವಿವರಣೆ ಕೊಡ್ತೀನಿ ಪೊಲೀಸರಿಗೆ ಅಂತ ಹೇಳಿದ್ದಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಮಾತನಾಡಿಸಿದ್ದಾರೆ ಅವರನ್ನ ಏನ್ ಹೇಳಿದ್ದಾರೆ ಈ ಸಂದರ್ಭ ಬನ್ನಿ ನೋಡೋಣ ಬೆಂಗಳೂರಿನ ಜುವೆಲ್ಲರಿ ಮಾಲೀಕರವರಿಗೆ ವೆಚ್ಚಿಸಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ವೇತಾ ಕೂಡ ಎಂಬಾಕೆಯನ್ನ ಈಗಾಗಲೇ ಕಮರ್ಷಿಯಲ್ ಠಾಣೆ ಪೊಲೀಸರು ಬಂಧಿಸಿರ್ತಾರೆ ಆದರೆ ಈಕೆ ಮಾಜಿ ಸಚಿವರಾಗಿರ್ತಕ್ಕಂಥ ವರ್ತೂರು ಪ್ರಕಾಶ್ ಅವರ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಹೊಂಚಿದ್ದಾಳೆ ಅಂತ ಹೇಳಿ ಗಂಭೀರ ಆರೋಪ ಕೇಳಿ ಬಂದಿರ್ತಕ್ಕಂಥದ್ದು ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಟಿವಿನ ಜೊತೆಗೆ ಖುದ್ದು ಮಾಜಿ ಸಚಿವರಾಗಿರ್ತಕ್ಕಂಥ ವರ್ತೂರು ಪ್ರಕಾಶ್ ಟಿವಿನ ಜೊತೆಗಿದ್ದಾರೆ ಏನು ಹೇಳ್ತಾರೆ ಅವ್ರನ್ನೇ ಕೇಳೋಣ ಮನಿ ಸರ್ ಶ್ವೇತಗೌಡ ಎಂಬಾಕೆನ ಈಗಾಗಲೇ ಕಮರ್ಷಿಯಲ್ ಠಾಣೆ ಪೊಲೀಸರು ಬಂಧಿಸಿದ್ದಾರೆ ಸರ್ ಆ ಈಕೆ ಪ್ರಕರಣದ ಹಿನ್ನೆಲೆಯನ್ನು ಗಮನಿಸ್ತಾ ಹೋದರೆ ಆಕೆ ತಮ್ಮ ಮನೆಯ ವಿಳಾಸವನ್ನೇ ಆಕೆ ನೀಡಿದ್ಲು ಜ್ಯುವೆಲರಿಯನ್ನು ತೆಗೆದುಕೊಳ್ಳೋದಕ್ಕೆ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ಸರ್ ನಿನ್ನೆ ನನಗೆ ಸ್ಟೇಷನಿಂದ ಫೋನ್ ಮಾಡಿದರು ಈ ಥರ ನೋಟಿಸ್ ಕೊಡಬೇಕು ಅಂತ ಹೇಳಿ ಏನು ವಿಷಯ ಅಂದಾಗ ವಿಷಯ ಗೊತ್ತಾಯಿತು ಒಂದು ಮೂರು ನಾಲ್ಕು ತಿಂಗಳಿಗೆ ಮುಂಚೆ ಹುಡುಗಿ ನಮ್ಮ ಮನೆಗೆ ಬಂದು ನಾನು ಸಮಾಜ ಸೇವಕ್ಕೆ ಅಂಥೇಳಿ ಪರಿಚಯ ಆಯಿತು ಒಂದು ನಾಲ್ಕೈದು ಸರ್ತಿ ಬಂದಿರಬೇಕು ನಮ್ಮ ಮನೆಗೆ ಮತ್ತು ಒಂದು ಇಪ್ಪತ್ತು ದಿವಸ ಅಷ್ಟೇ ಆಮೇಲೆ ಅವರು ನನಗೆ ನಮ್ಮ ಮನೆಗೂ ಬರಲಿಲ್ಲ ನಾವು ಅವರು ಕಾಂಟ್ಯಾಕ್ಟ್ ಏನೂ ಇಲ್ಲ ಬಟ್ ಒಡವೆ ವಿಷಯ ಬಂದಿರೋದು ಭಾಳ ಭೂಕಂಪನೆ ಆಗೋಯ್ತು ನನಗೆ ಈ ವಿಷಯ ಗೊತ್ತಾಗಿ ಏನಪ್ಪ ಇದು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆ ಅಂಗಡಿಯವರು ಮಾರವಾಡಿ ಅಂಗಡಿಯವರು ನನಗೆ ಪರಿಚಯ ಮೊದಲಿಂದನು ಹಂಗಾಗಿ ಅವರು ನನ್ನ ಹೆಸರು ಹೇಳಿದ್ಮೇಲೆ ಕೊಟ್ಬಿಟ್ಟವ್ರು ಪಾಪ ಈಕೆ ಅವಳು ಒಡವೆ ತಗೊಂಡೋಗಿ ಲಾಸ್ಟ್ನಲ್ಲಿ ಪೊಲೀಸರು ಇಟ್ಕೊಂಡೋದಾಗ ವರ್ತೂರ್ ಪ್ರಕಾಶ್ ನನಗೆ ಪರಿಚಯ ಅಂತ ಹೇಳಿದ್ದಾಳೆ ಹಂಗಾಗಿ ಒಡವೆ ತೆಗ್ದಿರೋದಾಗ್ಲಿ ತಗೊಂಡರೋದಾಗ್ಲಿ ಆ ಅಂಗಡಿಯವರು ಹೇಳಿಲ್ಲ ನನಗೆ ಈ ಹುಡುಗಿನ ಹೇಳಿ ನಮ್ಮ ನಮ್ಮ ಕಾಂಟ್ಯಾಕ್ಟ್ ಇಲ್ಲ ಬಿಡ್ರಿ ಬಟ್ ಪೇಪರಲ್ಲಿ ಬಂದಿರೋದು ನೋಡಿ ಭಾಳ ನೋವಾಯಿತು ಮನುಷ್ಯ ಏನಪ್ಪ ಈ ಥರ ಆರೋಪ ಬಂದೈತೆ ಅಂತೇಳಿ ಹಂಗಾಗಿ ನಾನು ಸೋಮವಾರ ಹೋಗ್ತೀನಿ ಚಿಕ್ಕಮಂಗ್ಳೂರು ಹೋಗ್ತಾ ಇದ್ದೀನಿ ಈಗ ಸೋಮವಾರವಾಗಿ ಎಲ್ಲ ಮಾಹಿತಿಯನ್ನು ಕೂಡ ಸ್ಟೇಷನ್ ಅಲ್ಲಿ ಹೇಳ್ತೀನಿ ಹಿಂದೆ ಕೂಡ ಆಕೆ ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಬಂಧನ ಆಗಿದ್ಲು ಇದ್ರ ಬಗ್ಗೆ ಏನಾದರೂ ಮಾಹಿತಿ ಇತ್ತ ಅಂತಂದ್ರೆ ನೂರಾರು ಜನ ನೀವು ಒಬ್ಬ ಜನಪ್ರತಿಯಾಗಿರೋ ಜನ ಜನಪ್ರತಿನಿಧಿ ಆಗಿರೋದ್ರಿಂದ ನೂರಾರು ಜನ ನಿಮ್ಮನ್ನು ಸಂಪರ್ಕಕ್ಕೆ ಬರ್ತಿರ್ತಾರೆ ಮೀಟ್ ಮಾಡ್ತಿರ್ತಾರೆ ಆದರೆ ನಿಮ್ಮನೆ ವಿಳಾಸವನ್ನೇ ಪಡೆದು ಆಕೆ ಜುವೆಲರಿಯನ್ನು ಪಡ್ಕೊಂಡಿರ್ತಕ್ಕಂಥ ಇದ್ರ ಈಗ ಬಗ್ಗೆ ಏನಾದರೂ ಗಮನ ಇತ್ತ ಸರ್ ಯಾರಾದರೂ ಇನ್ಫಾರ್ಮ್ ಮಾಡಿದ್ರಾ ಅಂತ ಇಲ್ಲ ಮೋಸ್ಟ್ಲಿ ನಮ್ಗೆ ಅವರು ಮಾರವಾಡಿ ಅಂಗಡಿಯವರು ಹೇಳಿಲ್ಲ ಈ ಹುಡುಗೀನು ಹೇಳಿಲ್ಲ ಈ ಒಡವೆ ತಗೊಂಡ್ರೋದು ನಮ್ಗೆ ಗೊತ್ತೇ ಇಲ್ಲ ಒಡವೆ ವಿಷಯನೇ ಗೊತ್ತಿಲ್ಲ ಬಟ್ ನಿನ್ನೆನೇ ನನಗೆ ಸ್ಟೇಷನಿಂದ ಮಾಹಿತಿ ಬಂದಿದ್ದು ಈ ಹುಡುಗಿ ಒಡವೆ ಎಲ್ಲ ಇದಾಗಿರೋದು ಹಂಗಾಗಿ ಟೋಟಲಿ ಇದು ಸತ್ಯಕ್ಕೆ ದೂರವಾದಂಥ ವಿಚಾರ ಬಟ್ ನಿನ್ನೆಯಿಂದ ಈ ಹುಡುಗಿ ಬಗ್ಗೆ ರಿಸರ್ಚ್ ಮಾಡಿದೆ ವಿ ಐ ಪಿಸು ನಮ್ಮ ಥರ ಎಲ್ಲರನ್ನೂ ಪರಿಚಯ ಮಾಡ್ಕೊಳೋದು ಫೋಟೋ ತೆಗೆಸ್ಕೊಳೋದು ಅವ್ರ ಹೆಸ್ರನ್ನ ಹೇಳೋದು ಇವೆಲ್ಲನೂ ಆ ಹುಡುಗಿದು ರೂಢಿಯಂತೆ ಹಂಗಾಗಿ ನಾನು ಎಲ್ಲ ಮಾಹಿತಿ ಟೇಷನ್ಗೆ ಹೇಳ್ತೀನಿ ಬಟ್ ಇದರಲ್ಲಿ ಒಡವೆ ಕದ್ದಿರೋ ವಿಚಾರದಲ್ಲಾಗಲಿ ಇನ್ನೊಂದಾಗಲಿ ನನಗೆ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಸರ್ ಸಾಮಾನ್ಯವಾಗಿ ನೀವು ಒಬ್ಬ ಜನಪ್ರತಿನಿಧಿ ಆಗಿರೋದ್ರಿಂದ ಬಿಸ್ನೆಸ್ ಮನ್ಸು ವಿಶ್ವಾಸ ಇಟ್ಕೊಂಡಿರ್ತಾರೆ ಈ ರೀತಿಯಾಗಿ ನಿಮ್ಮ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಆಕೆ ವಂಚನೆ ಮಾಡಿರುವಂಥದ್ದು ಈಕೆ ವಿರುದ್ಧ ನೀವೇನಾದರೂ ಕ್ರಮ ಕೈಗೊಳ್ಳೋದಕ್ಕೆ ದೂರ ಏನಾದರೂ ಕೊಡ್ತೀರ ಸರ್ ಪೊಲೀಸ್ ಠಾಣೆಗೆ ನಾಳೆ ನಾನು ಸೋಮವಾರ ಹೋಗಿ ಮಾತಾಡಿಬಿಟ್ಟು ಮುಂದೆ ಏನು ತೀರ್ಮಾನ ಕಾನೂನು ಕ್ರಮ ತಗೋಬೇಕು ಅಂತ ನಾನು ಸೋಮವಾರ ದಿವಸ ನಾನು ತಗೊಳ್ತೀನಿ ಇದಿಷ್ಟು ಕೂಡ ವರ್ತೂರ್ ಪ್ರಕಾಶ್ ಅವರು ಹೇಳ್ತಿರ್ತಕ್ಕಂಥ ಮಾತು ಕ್ಯಾಮ್ರಾಮನ್ ರವಿ ಜೊತೆ ಶಿವಪ್ರಸಾದ್ ಟಿವಿ ನೈನ್ ಬೆಂಗಳೂರು